ಸ್ನೇಹಿತರೆ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಮಹಿಳೆಯರಿಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ ಮೇಲೆ ನಾನು ಎಷ್ಟು ಪ್ರೂಫನ್ನು ಹಾಕ್ತಾಯಿದ್ದೀನಿ ಸುಮ್ಮ ಸುಮ್ಮನೆ ನಾನು ಹೇಳೋದಿಲ್ಲ ಸ್ನೇಹಿತರೆ ಎಲ್ಲರ ಅಕೌಂಟಿಗೆ ಎರಡು ಸಾವಿರ ಜಮೆ ಆಗಿದೆ ಅಲ್ಲಿ ನೋಡ್ತಾ ಇರ್ಬೋದು ನೀವು ಕಮೆಂಟ್ಗಳನ್ನು ಒಂದೊಂದು ಕಮೆಂಟ್ ಅಂತಂದರೆ ಎಲ್ಲರೂ ಹೇಳ್ತಾ ಇದ್ದಾರೆ ನಮಗೆ ಹಣ ಜಮೆ ಆಗಿದೆ ಸರ್ ಥ್ಯಾಂಕ್ ಯು ನೀವು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ನಮ್ಗೆ ಹಣ ಬಂತು ನಮಗೆ ತುಂಬ ಖುಷಿಯಾಗಿದೆ ನಿಮ್ಮ ಗುಡ್ ನ್ಯೂಸ್ಗೆ ನಮಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಅಂತ ಹೇಳ್ತಾ ಇರುವಂಥದ್ದು ಎಸ್ ಸರ್ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಸರ್ಕಾರ ಕೊಟ್ಟಿರುವಂಥದ್ದು ಹಾಗಾದರೆ ಎಷ್ಟು ಜನರಿಗೆ ಹಣ ಬಂದಿದೆ ಯಾರಿಗೆ ಹಣ ಬಂದಿದೆ ಯಾರಿಗೆಲ್ಲ ಹಣ ಬರೋದಿಲ್ಲ ಮತ್ತು ಯಾರಿಗೆಲ್ಲ ಏನೇನು ಪ್ರಾಬ್ಲಮ್ ಆಗಿದೆ ಇದನ್ನೆಲ್ಲ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಎಲ್ಲರೂ ಕೂಡ ವಿಡಿಯೋವನ್ನು ಕೊನೆವರೆಗೂ ನೋಡಿ ಏನಿಲ್ಲ ಅಂತಂದ್ರೆ ಒಂದು ಐದು ನಿಮಿಷ ವಿಡಿಯೋ ನೋಡಿ ಐದು ನಿಮಿಷ ವಿಡಿಯೋ ನೋಡಿದರೆ ಸಾಕು ಕರೆಕ್ಟಾಗಿ ಎಲ್ಲರೂ ಕೂಡ ನೋಡಬೇಕಾಗ್ತದೆ ಒಬ್ಬೊಬ್ಬರು ನೋಡಿದ್ರೆ ಆಗೋಲ್ಲ ವಿಡಿಯೋವನ್ನು ಎಲ್ಲರೂ ಕೂಡ ಐದು ನಿಮಿಷ ವಿಡಿಯೋವನ್ನು ನೋಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನು ಇನ್ಫಾರ್ಮೇಷನ್ ಯಾರಿಗೆ ಹಣ ಬಂದಿದೆ ಯಾರಿಗೆ ಹಣ ಬಂದಿಲ್ಲ ಅಂತ ಸ್ನೇಹಿತರೆ ಸ್ನೇಹಿತರೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೀರೋ ಅಯ್ಯೋ ನಮ್ಗೆ ಹಣ ಬರ್ತಾ ಇಲ್ಲ ಸರ್ ಏನು ಸರ್ ಇದು ಸರ್ಕಾರದಿಂದ ಏನು ಏನಿದು ನಮ್ಗೆ ಅನ್ಯಾಯ ಆಗ್ತಾಯಿದೆ ಇಲ್ಲಿ ಒಂದು ರೂಪಾಯಿ ಹಣ ಬರ್ತಾ ಇಲ್ಲ ಇಲ್ಲಿ ಅಂತ ಕೆಲವರು ಹೇಳ್ತಾ ಇರುವಂಥದ್ದು ಆದರೆ ನೈಂಟಿ ಪರ್ಸೆಂಟ್ ಜನರಿಗೆ ಇವಾಗ ನೀವು ಯಾರೂ ಕೂಡ ಹೇಳ್ತಾ ಇಲ್ಲ ನಮಗೆ ಹಣ ಬಂದಿಲ್ಲ ಅಂತ ಯಾಕಪ್ಪ ಅಂತಂದರೆ ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗಿದೆ ಆಲ್ರೆಡಿ ಆದರೆ ಇವಾಗಲೂ ಕೂಡ ಕೆಲವರಿಗೆ ಅಂದರೆ ಒಂದು ಎಲ್ಲೋ ಒಂದು ಒಂದು ಪರ್ಸೆಂಟ್ ಜನರಿಗೆ ಅಂತಂದರೆ ತೊಂಬತ್ತು ಜನರಿಗೆ ಬಂದಿದ್ದರೆ ಸಾರಿ ತೊಂಬತ್ತೊಂಬತ್ತು ಜನರಿಗೆ ಬಂದಿದ್ದರೆ ಎಲ್ಲೊಂದು ಒಬ್ಬರಿಗೆ ಹಣ ಬಂದಿರಲಿಕ್ಕಿಲ್ಲ ಯಾಕಪ್ಪ ಅಂತಂದರೆ ಕೆಲವರು ಅಕೌಂಟಿಗೆ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಕೆಲವರಿಗೆ ಪ್ರಾಬ್ಲಮ್ ಆಗಿದೆ ಕೆಲವರು ಅಕೌಂಟಿಂದ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಕೆಲವರಿಗೆ ಒಂದಿಷ್ಟು ಆಗ್ತಾ ಇರುವಂಥದ್ದು ಇದ್ರ ಬಗ್ಗೆ ನನಗೆ ಮಾತಾಡಲಿಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ ಆ್ಯಂಡ್ ಇಲ್ಲಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಬಂದ್ಬಿಟ್ಟೆ ನಿಮ್ಮೊಂದು ಮೊಬೈಲ್ ನಂಬರ್ ಮೊಬೈಲ್ ನಂಬರ್ನ ಕರೆಕ್ಟಾಗಿ ಇಟ್ಕೊಳ್ಳಿ ಮತ್ತು ಲಕ್ಷ್ಮಿ ಹಬ್ಬಾಳ್ಕರ್ ಅವರಿಗೆ ನಾನು ಆ ಆಗಲೇ ಒಂದು ವಿಡಿಯೋವನ್ನು ಮಾಡಿದ್ದೆ ನಾನು ನಿನ್ನೆ ಒಂದು ವಿಡಿಯೋವನ್ನು ಮಾಡಿದ್ದೆ ಎಲ್ರಿಗೂ ತಿಳಿಸ್ಕೊಟ್ಟಿದ್ದೆ ನಾನು ಲಕ್ಷ್ಮಿ ಹಬ್ಬಳ್ಕರ್ ಅವರಿಗೆ ಧನ್ಯವಾದ ಅಂತ ಯಾಕಪ್ಪ ಅಂತಂದರೆ ಎಷ್ಟು ಇಲ್ಲಿ ಆಲ್ಮೋಸ್ಟ್ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ರಿಲೀಸ್ ಮಾಡಿರುವಂಥದ್ದು ಒಂದೆರಡು ಸಾವಿರ ರೂಪಾಯಿ ಅಲ್ಲ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಅಕೌಂಟಿಗೆ ಹಾಕ್ತಾ ಇರುವಂಥದ್ದು ಸ್ನೇಹಿತರೆ ನಾನು ಮತ್ತೊಮ್ಮೆ ಹೇಳ್ತೀನಿ ವಿಡಿಯೋವನ್ನು ಕೊನೆವರೆಗೂ ನೋಡಿ ಯಾರು ಕೂಡ ಸ್ಕಿಪ್ ಮಾಡಬೇಡಿ ಇಲ್ಲಿ ಒಟ್ಟು ಆಲ್ಮೋಸ್ಟ್ ನಾಲ್ಕು ಸಾವಿರ ರೂಪಾಯಿ ಹಣ ಅಂತಂದರೆ ಎಷ್ಟಾಯಿತು ನೀವು ನೀವು ಯೋಚನೆ ಮಾಡಿ ಥಿಂಕ್ ಮಾಡಿ ಆಲ್ಮೋಸ್ಟ್ ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ ಅಂತಂದ್ರೆ ನಿಮ್ಮ ಒಬ್ಬರಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕಿದ್ರು ಅಂತಂದರೆ ಆಲ್ಮೋಸ್ಟ್ ಇಡೀ ಕರ್ನಾಟಕಕ್ಕೆ ಹಾಕುವಾಗ ಎಷ್ಟು ದುಡ್ಡು ಆಗುತ್ತೆ ನಾನು ಅದೇ ಹೇಳ್ತಾ ಇರುವಂಥದ್ದು ಎಲ್ಲರ ಅಕೌಂಟಿಗೆ ಹಣ ಬರುವಂತ ಎಲ್ಲ ಒಂದು ಸಾಧ್ಯ ಸಾಧ್ಯತೆ ಇರುವಂಥದ್ದು ಆ್ಯಂಡ್ ಅದನ್ನು ನೀವು ಖಂಡಿತವಾಗ್ಲೂ ಎಲ್ಲರೂ ಕೂಡ ಪ್ಲಸ್ ಪಾಯಿಂಟ್ ಮಾಡ್ಕೊಳ್ಬೇಕು ಏನಪ್ಪಾ ಅಂತಂದ್ರೆ ಪ್ಲಸ್ ಪಾಯಿಂಟ್ ಅಂತಂದರೆ ನೀವು ಆ ಹಣವನ್ನು ಬಿಡಬಾರ್ದು ಯಾರು ಬಿಡ್ಲಿಕ್ಕೆ ಹೋಗ್ಬಿಡಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಪ್ಲಸ್ ಪಾಯಿಂಟ್ ಅಂತಂದ್ರೆ ನೀವು ಅದನ್ನ ಎನ್ ಸಿ ಪಿ ಐ ಮ್ಯಾಪಿಂಗ್ ಮಾಡೋದಾಗಿರ್ಬೋದು ಇ ಕೆ ವೈ ಸಿ ಮಾಡೋದಾಗಿರ್ಬೋದು ಅದನ್ನು ಕೂಡ ನೀವು ಮಾಡಿಕೊಂಡು ಆ ಹಣವನ್ನು ನಾಕ್ ಸಾವಿರ ರೂಪಾಯಿ ಹಣವನ್ನ ಪಡ್ಕೊಳ್ಳಿ ಇದು ತುಂಬಾ ದೊಡ್ಡ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಎಲ್ರಿಗೂ ಕೂಡ ಹಾಗಾಗಿ ನಾನು ಹೇಳ್ತಿರುವಂತ ನೀವು ಇ ಕೆ ವೈ ಸಿ ಎನ್ ಪಿ ಎಮ್ ಮ್ಯಾಪ್ ಎರಡು ಸಾಕು ನಿಮ್ಮ ಅಕೌಂಟಿಗೆ ಆಲ್ರೆಡಿ ಸೀದ ನಿಮ್ಮ ಅಕೌಂಟ್ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ ನಿಮ್ಗೆ ನಾನು ಹೇಳ್ತಿರುವಂತದ್ದು ನಿಮ್ಗೆ ನಾಲ್ಕು ಸಾವಿರ ರೂಪಾಯಿ ಹಣ ಸುಮ್ ಸುಮ್ಮನೆ ಯಾರು ಕೊಡ್ತಾರೆ ಯಾರೂ ನಾನು ಅದೇ ಹೇಳ್ತಾ ಇರುವಂಥದ್ದು ನೀವು ಅದು ಇಷ್ಟನ್ನು ಮಾಡ್ಕೊಳ್ಳಿ ಸಿಂಪಲ್ ಆಗಿ ನಾ ಹೇಳ್ತಾ ಇರುವಂಥ ಕೆಲಸವನ್ನು ನಿಮ್ಮ ನಿಮ್ಮೆಲ್ಲರ ಅಕೌಂಟಿಗೆ ಹಣ ಬಂದೇ ಬರುತ್ತೆ ನೀವು ಟೆನ್ಷನ್ ಹಾಕಿ ತಗೊಳ್ತೀರಾ ನಾನು ಅದನ್ನೇ ಹೇಳ್ತಾ ಇರುವಂಥದ್ದು ತುಂಬ ಅಂದರೆ ತುಂಬ ಜನ ಫುಲ್ ಟೆನ್ಷನ್ ಆಗಿಬಿಡ್ತೀರ ಅಯ್ಯೋ ನಮಗೆ ಹಣ ಬಂದಿಲ್ಲ ಸರ್ ಯಾಕೆ ಟೆನ್ಷನ್ ತಗೊಳ್ತೀರಾ ನಾನು ಇರುವಂಥದ್ದು ಯಾಕೆ ಟೆನ್ಷನ್ ತಗೊಳ್ತೀರಾ ಎಲ್ಲರ ಅಕೌಂಟಿಗೆ ಹಣ ಬರತ್ತಲ್ಲ ನೀವು ಯಾಕೆ ಟೆನ್ಷನ್ ತೊಗೊಳ್ತೀರ ಆಗಿ ಎಲ್ಲರ ಅಕೌಂಟಿ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ ಮೊದಲನೇದಾಗಿ ಎಲ್ಲರ ಅಕೌಂಟಿಗೆ ಹಣ ಹೋಗಲಿ ಆ್ಯಂಡ್ ಇಲ್ಲಿ ನೈಂಟಿ ಪರ್ಸೆಂಟ್ ಜನರಿಗೆ ಹಣ ಬರದೇ ಇರೋದಕ್ಕೆ ಕಾರಣ ಏನಪ್ಪ ಅಂತಂದರೆ ಇಲ್ಲಿ ಇವ್ರದ್ದು ಇ ಕೆ ವೈ ಸಿ ಆಗಿಲ್ಲ ಕೆಲವ್ರದ್ದು ಎನ್ ಸಿ ಪಿ ಎ ಮ್ಯಾಪಿಂಗ್ ಆಗಿಲ್ಲ ಅದಿಷ್ಟು ಕೆಲಸವನ್ನು ನೀವು ಮಾಡ್ಕೊಳ್ಳಿ ಸಿಂಪಲ್ಲಾಗಿ ನೀವು ನಾ ಹೇಳುವಂಥ ಕೆಲಸವನ್ನು ಮಾಡ್ಕೊಳ್ಳಿ ನಿಮ್ಗೆ ಆಗಿ ಹಣ ಬರುತ್ತೆ ಯಾಕೆ ಹಣ ಬರಲ್ಲ ನಾನು ಅದನ್ನೇ ಹೇಳ್ತಾ ಇರುವಂಥದ್ದು ಯಾರು ಕೂಡ ಹಣ ಬರಲ್ಲ ಅಂತ ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡಿ ಎಲ್ಲರ ಅಕೌಂಟಿಗೆ ಹಣ ಬಂದೇ ಬರುತ್ತೆ ಮತ್ತು ಕೆಲವರ ಅಕೌಂಟಿಗೆ ಹಣ ಬಂದಿಲ್ಲ ಅಂತಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ಕಮೆಂಟ್ ಮಾಡಿ ನಿಮಗೆ ಕಮೆಂಟ್ ಮಾಡುವುದು ಅದಕ್ಕೆ ಯಾರೂ ಕೂಡ ದುಡ್ಡು ಕೇಳಲ್ಲ ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡಿ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ನಿಮ್ಮ ಒಂದು ಏನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ ನಾನು ಅದೇ ಹೇಳ್ತಿರುವಂಥದ್ದು ಯಾರಿಗೆ ಹಣ ಬಂದಿಲ್ಲ ಎಲ್ಲರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ಕಮೆಂಟ್ ಮಾಡಿ ದಯವಿಟ್ಟು ಕಮೆಂಟ್ ಮಾಡಿ ಸಿಂಪಲ್ ಆಗಿ ತುಂಬ ಅಂದರೆ ತುಂಬ ಜನ ಹಣ ಬರ್ತಾ ಇಲ್ಲ ಹಣ ಬರ್ತಾ ಇಲ್ಲ ಹಣ ಬರ್ತಾ ಇಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿದ್ದೀರ ಬಿಟ್ಟರೆ ನಿಮಗೆ ಹಣ ಇಲ್ಲಿ ಯಾರಿಗೂ ಜಮೆ ಆಗ್ತಾ ಇಲ್ಲ ಹಾಗಾಗಿ ನಾ ಹೇಳ್ತಾ ಇರುವಂಥದ್ದು ಎಲ್ಲರ ಅಕೌಂಟಿಗೆ ಹಣ ಬರುವ ಹಾಗೆ ಮಾಡ್ಕೊಳ್ಳಿ ನೀವು ನೀವೇ ಮಾಡ್ಕೊಳ್ಬೇಕು ಹಾಗಾಗಿ ನಾ ಹೇಳ್ತಾ ಇರುವಂಥದ್ದು ಈ ಕೆ ವೈ ಸಿ ಎನ್ ಸಿ ಪಿ ಮ್ಯಾಪಿಂಗ್ ಮಾಡ್ಕೊಳ್ಳಿ ಆ್ಯಂಡ್ ಎನ್ ಸಿ ಪೇ ಮ್ಯಾಪಿಂಗ್ ಆಗಿಲ್ಲ ಅಂತಂದ್ರೆ ಮಾಡ್ಕೊಳ್ಳಿ ಎಲ್ಲರ ಅಕೌಂಟಿಗೆ ಆಲ್ರೆಡಿ ಹಣ ಬಂದೇ ಬರುತ್ತೆ ಆ್ಯಂಡ್ ಇಲ್ಲಿ ನಿಮ್ಮ ಒಂದು ಪಿ ಡಿ ಒ ಅಂತ ಇರ್ತಾರೆ ನಿಮ್ಮ ಒಂದು ಗ್ರಾಮ ಪಂಚಾಯತ್ಲ್ಲಿ ಪಿ ಡಿ ಒ ಅಂತ ಇರ್ತಾರೆ ಅದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಆ್ಯಂಡ್ ಪಿ ಡಿ ಒ ಅಲ್ಲಿ ಹೋಗಿಬಿಟ್ಟು ನೀವು ಅಂದರೆ ಅವ್ರ ಹತ್ರ ಹೋಗಿಬಿಟ್ಟು ಅವ್ರ ಹತ್ರ ಹೋಗಿಬಿಟ್ಟು ನೀವು ಈ ರೀತಿ ಹೇಳಿ ನಾ ಹೇಳುವಂಥ ರೀತಿಯಲ್ಲಿ ಆಗಿ ನಮ್ಮ ಸರ್ ಹಣ ಬಂದಿಲ್ಲ ನಮ್ಗೆ ಹಣ ಬಂದಿಲ್ಲ ನಮ್ಮದು ಗೃಹಲಕ್ಷ್ಮಿ ಯೋಜನೆ ಹಣ ಬರದೆ ತುಂಬ ತಿಂಗಳಾಯಿತು ಸರ್ ಪರದೆ ಇದ್ದವ್ರಿಗೆ ಮಾತ್ರ ನಾ ಹೇಳ್ತಾ ಇರುವಂಥದ್ದು ಬಂದವರಿಗೆಲ್ಲ ಇಲ್ಲಿ ನಮ್ಗೆ ಹಣ ಬರದೆ ತುಂಬ ತಿಂಗಳಾಯಿತು ಸರ್ ನಮ್ಗೆ ಹಣ ಬೇಕು ಸರ್ ನಮಗೆ ನಾವು ನಮ್ಗೆ ಹಣ ಬೇಕೇ ಬೇಕು ಸರ್ ನಾವು ಹಣವನ್ನು ನಮಗೆ ಯಾಕೆ ಹಣ ಬರ್ತಾ ಇಲ್ಲ ಹೇಳಿ ಅಂತ ನೀವು ಕೇಳಿ ಖಂಡಿತವಾಗ್ಲು ಅವರು ತಿಳಿಸ್ಕೊಡ್ತಾರೆ ಮತ್ತು ನೀವು ಖಂಡಿತವಾಗ್ಲೂ ನೀವು ಅವರಿಗೆ ಫೋರ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ ಆ್ಯಂಡ್ ಆ ಹಣ ಏನು ನಿಮ್ಗೆ ಹಣ ಬಂದಿಲ್ಲ ಅಂತಂದರೆ ಅವ್ರು ಹೇಳ್ತಾರೆ ನಿಮ್ಗೆ ಏನೋ ಪ್ರಾಬ್ಲಮ್ ಇದೆ ಅಂತ ಆಮೇಲೆ ಅದನ್ನ ಸರಿ ಮಾಡ್ಕೊಳ್ಳಿ ನಿಮ್ಮ ಅಕೌಂಟಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತೆ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಎಲ್ಲರ ಅಕೌಂಟಿಗೆ ಹಣ ಬರುವಂಥದ್ದು ಇದೇ ರೀತಿ ಸುಮ್ಮ ಸುಮ್ಮನೆ ಯಾರಿಗೂ ಹಣ ಹಾಕಲ್ಲ ಸರ್ಕಾರ ನಾನು ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೀನಿ ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಓನ್ ನಂಬರ್ ಇಲ್ಲ ಅಂತಂದ್ರೆ ಆಗಲ್ಲ ಅಂತ ಹೇಳಿದರೆ ಡೆಫ್ನೆಟ್ ಆಗಿ ಅವ್ರು ಚೆಕ್ ಮಾಡಿಬಿಟ್ಟು ಎಲ್ಲರ ಒಂದು ಇದನ್ನು ಚೆಕ್ ಮಾಡಿಬಿಟ್ಟು ಆಗಿ ಅಲ್ಲಿ ನಿಮಗೆ ಕೊಡ್ತಾರೆ ನಿಮ್ಮೊಂದು ಫೋನ್ ನಂಬರ್ನ ಕೊಡ್ತಾರೆ ಸಿಂಪಲ್ಲಾಗಿ ಅದನ್ನು ತಗೊಳ್ಳಿ ಎಲ್ಲ ಅಕೌಂಟಿಗೆ ಹಣ ಬರುತ್ತೆ ಆ್ಯಂಡ್ ಸಿಂಪಲ್ ಆಗೋದನ್ನು ತಗೊಳ್ಳಿ ಸಿಂಪಲ್ ಆಗಿ ಆ ಒಂದು ಫೋನ್ ನಂಬರ್ನ ಸ್ವಲ್ಪ ಚೆನ್ನಾಗಿ ಇಟ್ಕೊಳ್ಳಿ ಯಾಕಪ್ಪ ಅಂತ ಕೆಲವರದ್ದು ಫೋನ್ ನಂಬರ್ ಸರಿ ಇರೋದಿಲ್ಲ ಹಾಗಾಗಿ ಆ ಒಂದು ಫೋನ್ ನಂಬರ್ನ ಕರೆಕ್ಟಾಗಿ ಇಟ್ಕೊಳ್ಳಿ ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಆ ಫೋನ್ ನಂಬರ್ನ ಕಂಪ್ಲೀಟಾಗಿ ಕರೆಕ್ಟಾಗಿ ಇಟ್ಕೊಳ್ಳಿ ಎಲ್ಲರ ಅಕೌಂಟಿಗೂ ಇದು ತುಂಬ ಹೆಲ್ಪ್ ಆಗುತ್ತೆ ಫೋನ್ ನಂಬರ್ನ ಡೆಫಿನೆಟಾಗಿ ಆಗಿ ಕಂಪ್ಲೀಟ್ ಆಗಿ ಇಲ್ಲಿ ಒಂದು ಸತಿ ಎರಡು ಸತಿ ಅಲ್ಲ ಕಂಪ್ಲೀಟ್ ಒಂದು ಸತಿ ಕೆಲಸ ಮಾಡಿದ್ರೆ ಅದು ಫುಲ್ ಸಕ್ಸಸ್ ಆಗಬೇಕು ಹಾಗಾಗಿ ಕಂಪ್ಲೀಟಾಗಿ ನೀವು ಇಲ್ಲಿ ಅದನ್ನು ಸರಿ ಮಾಡಿಟ್ಕೊಳ್ಳಿ ಎಲ್ಲರ ಅಕೌಂಟಿಗೆ ಹಣ ಬರತ್ತೆ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಆ್ಯಂಡ್ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಕಮೆಂಟ್ ಮಾಡ್ಕೊಳ್ಳಿ ಆ್ಯಂಡ್ ಮತ್ತೊಂದು ವಿಚಾರ ರೇಷನ್ ಕಾರ್ಡ್ ಅಪ್ಡೇಟ್ ರೇಷನ್ ಕಾರ್ಡ್ ಅಪ್ಡೇಟ್ ಇಲ್ಲಿ ತುಂಬ ಅಂದರೆ ತುಂಬ ಜನ ಮಿಸ್ ಮಾಡ್ತಾ ಇದ್ದೀರಾ ಯಾಕೆ ಸರ್ ರೇಷನ್ ಕಾರ್ಡ್ ಅಪ್ಡೇಟ್ ಬೇರೆ ನಮ್ಗೆ ಆಗಲ್ವಾ ಅಂತ ರೇಷನ್ ಕಾರ್ಡ್ ಅಪ್ಡೇಟಿಂದ ನಿಮ್ಗೆ ಎಷ್ಟು ಹೆಲ್ಪ್ಫುಲ್ ಅಂತ ನಿಮ್ಗೆ ಗೊತ್ತಿಲ್ಲ ರೇಷನ್ ಕಾರ್ಡ್ ಅಪ್ಡೇಟ್ ಇಟ್ಸ್ ಅ ವೆರಿ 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 ಇಂಪಾರ್ಟೆಂಟ್ ರೇಷನ್ ಕಾರ್ಡ್ ಅಪ್ಡೇಟ್ ನಿಮ್ಗೆ ಗೊತ್ತಿಲ್ಲ ರೇಷನ್ ಕಾರ್ಡ್ ಅಪ್ಡೇಟ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ರೇಷನ್ ಕಾರ್ಡ್ ಅಪ್ಡೇಟ್ ನಿಮಗೆ ಇಲ್ಲಿ ನಿಮ್ಗೆ ಇವಾಗ ಕೆಲವರಿಗೆ ಗೊತ್ತಾಗಲ್ಲ ರೇಷನ್ ಕಾರ್ಡ್ ಅಪ್ಡೇಟ್ ಅಂತಂದ್ರೆ ಏನು ರೇಷನ್ ಕಾರ್ಡ್ ಅಪ್ಡೇಟ್ ಅಂತಂದರೆ ನಮ್ಗೆ ಯಾಕೆ ಬೇಕು ಅಂತ ನಿಮ್ಗೆ ಗೊತ್ತಾಗಲ್ಲ ಯಾಕಪ್ಪ ಅಂದರೆ ರೇಷನ್ ಕಾರ್ಡ್ ಅಪ್ಡೇಟ್ ಇಟ್ಸ್ ಅ ವೆರಿ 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 ಇಂಪಾರ್ಟೆಂಟ್ ರೇಷನ್ ಕಾರ್ಡ್ ಅಪ್ಡೇಟ್ ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟ್ ಇಲ್ಲಿ ಕೆಲವರಿಗೆ ಗೊತ್ತಾಗಲ್ಲ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ ಎಲ್ಲರೂ ಕೂಡ ಆ್ಯಂಡ್ ಮತ್ತೊಂದು ವಿಚಾರ ಆಗಿರುವಂಥ ಒಂದೇ ಒಂದು ಆಪ್ಷನನ್ನು ನಾನು ನಿಮಗೆ ಈಗ ಹೇಳಿದ್ದೇನೆ ವಿಸ್ತರಿಸಿದ್ದೇನೆ ಅದ್ರ ಬಗ್ಗೆ ಅದ್ರ ಬಗ್ಗೆ ವಿವರಣೆ ಕೂಡ ಕೊಟ್ಟಿದ್ದೇನೆ ಡೆಫಿನೆಟಾಗಿ ಅದನ್ನು ಮಾಡ್ಕೊಳ್ಳಿ ಎಲ್ಲರ ಕೌಂಟಿಗೆ ಹಣ ಬರುತ್ತೆ ಎಲ್ಲರಿಗೂ ಹಣ ಬರಲಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ ಆ್ಯಂಡ್ ಇ ಕೆ ವೈ ಸಿ ಎನ್ ಸಿ ಪೇ ಮ್ಯಾಪಿಂಗ್ ಇದು ಎರಡೇ ಮಾಡ್ಕೊಳ್ಳಿ ಇದು ಕೊನೆಯ ಆಪ್ಷನ್ ಅಷ್ಟೇ ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಕೊನೆಯದಾಗ ನಾನು ಇಲ್ಲಿ ಹೇಳ್ತಾ ಇರುವಂಥದ್ದು ಇದು ಯಾಕಪ್ಪ ಅಂತಂದರೆ ಇದು ಕೊನೆಯ ಆಪ್ಷನ್ ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಇದ್ರ ಬಗ್ಗೆ ಖಂಡಿತ ಹೇಳಬೇಕಂತಂದ್ರೆ ಇದು ಲಾಸ್ಟ್ ಆಪ್ಷನ್ ಇದನ್ನು ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಎಲ್ಲರಿಗೂ ಒಳ್ಳೇದಾಗಲಿ ಎಲ್ಲರ ಕೌಂಟಿಗೆ ಹಣ ಬರಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ ಮತ್ತೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಬಗ್ಗೆ ತುಂಬ ಅಂದ್ರೆ ತುಂಬ ಜನ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ರೆ ಟೆನ್ಷನ್ ಆಗಲಿಕ್ಕೆ ಹೋಗ್ಬಿಡಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಇಲ್ಲಿ ಮತ್ತೆ ಆ್ಯಂಡ್ ಆಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ ನೀವು ಟೆನ್ಶನ್ ಆಗುವಂಥ ವಿಚಾರ ಇಲ್ಲ ಆ್ಯಂಡ್ ಇಲ್ಲಿ ಕೆಲವರಿಗೆ ಹಣ ಜಮೆ ಆಗ್ತಾ ಇಲ್ಲ ಅದ್ರ ಬಗ್ಗೆ ನನಗೆ ಗೊತ್ತಿದೆ ತುಂಬ ತುಂಬ ಜನ ಕಮೆಂಟ್ ಮಾಡಿದ್ರಿ ಮತ್ತು ನನಗೆ ಆಗಿ ಡಿ ಎಮ್ ಮಾಡಿದ್ರಿ ಆ್ಯಂಡ್ ಸರ್ ನಮ್ಗೆ ಹಣ ಜಮೆ ಆಗ್ತಾ ಇಲ್ಲ ಏನಿದು ಸರ್ಕಾರದಿಂದ ನಯ ಪೈಸೆ ಕೂಡ ಹಣ ಜಮೆ ಆಗ್ತಾಯಿಲ್ಲ ಅಂತ ಒಂದಿಷ್ಟು ಟಾಕ್ ಬಂದಿದೆ ಅಂತಂದರೆ ನಿಮಗೆ ಎಲ್ರಿಗೂ ಗೊತ್ತಿರುವಂಥ ವಿಚಾರ ಯಾಕಪ್ಪ ಅಂದರೆ ತುಂಬ ಅಂದ ತುಂಬ ಜನರಿಗೆ ಹಣ ಹಾಕಿಲ್ಲ ಎಟ್ ಪ್ರೆಸೆಂಟ್ ಹೇಳಬೇಕಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಹಣ ಜಮೆ ಆಗಿಲ್ಲ ಆ್ಯಂಡ್ ಹಣ ಜಮೆಯನ್ನು ಮಾಡಿಲ್ಲ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆ್ಯಂಡ್ ತುಂಬ ಅಂದರೆ ತುಂಬ ಜನರು ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೀರ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ ಎಲ್ಲರ ಅಕೌಂಟಿಗೆ ಹಣ ಪಟ್ಟಂತ ಬರುತ್ತೆ ಆ್ಯಂಡ್ ನೀವು ವರಿ ಮಾಡುವಂಥ ಅವಶ್ಯಕತೆ ಇಲ್ಲ ಆ್ಯಂಡ್ ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಆ್ಯಂಡ್ ಮೇಯ್ನಾಗಿ ಹೇಳಬೇಕಂತಂದ್ರೆ ಕೆಲವರ ಅಕೌಂಟಲ್ಲಿ ಫುಲ್ ಹಣ ಜಮೆ ಆಗಿಲ್ಲ ಅಂತಂದರೆ ಕೆಲವರ ಅಕೌಂಟ್ ಆ್ಯಕ್ಟಿವ್ ಆಗಿಲ್ಲ ಮತ್ತು ಕೆಲವರ ಅಕೌಂಟ್ ಡೆಡ್ ಆಗಿದೆ ಆ ರೀತಿ ಪ್ರಾಬ್ಲಮ್ ಇರುವಾಗ ಸ್ವಲ್ಪ ಕಷ್ಟ ಆಗುತ್ತೆ ಆ್ಯಂಡ್ ಡೆಫಿನೆಟ್ ಆಗಿ ಎಲ್ಲರ ಅಕೌಂಟ್ ಹಣ ಬರಲಿ ಅಂತ ನಾನು ಕೇಳ್ಕೊಡ್ತೀನಿ ಎಲ್ಲರ ಅಕೌಂಟ್ಗೆ ಹಣ ಬರಲಿ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಅನ್ನು ಮಾಡಿಕೊಳ್ಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ಎಲ್ಲರೂ ಕೂಡ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಅನ್ನು ಮಾಡಿಕೊಳ್ಳಿ ಮತ್ತು ತುಂಬ ಅಂದರೆ ತುಂಬ ಜನರಿಗೆ ಫುಲ್ ಕನ್ಫ್ಯೂಷನ್ ಆಗಿಬಿಟ್ಟಿದೆ ಆ ಕನ್ಫ್ಯೂಷನನ್ನು ನೀವು ಯಾರು ಕೂಡ ಮಾಡ್ಕೊಳ್ಳಿ ಹೋಗ್ಬೇಡಿ ಎಲ್ಲರ ಅಕೌಂಟು ಕೂಡ ಇಲ್ಲಿ ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗಲಿ ಅಂತ ಹೇಳ್ತಾ ಸ್ನೇಹಿತರೆ ಎಲ್ರಿಗೂ ಒಳ್ಳೇದಾಗಲಿ ಎಲ್ಲರೂ ಕೂಡ ಕಮೆಂಟ್ ಮಾಡ್ಕೊಳ್ಳಿ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಸಿಗೋಣ ನೆಕ್ಸ್ಟ್ ವಿಡೋದಲ್ಲಿ ಎಲ್ರಿಗೂ ಟಾಟಾ ಪಾ ಅಂತ ಹೇಳ್ತಾ ಎಲ್ಲರೂ ಕೂಡ ಲೈಕ್ ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ ಎಲ್ಲರಿಗೂ ಫಸ್ಟ್ ಆಫ್ ಆಲ್ ನಾನು ಕೇಳುವಂಥದ್ದು ಇಷ್ಟೇ ಎಲ್ಲರ ಅಕೌಂಟಿಗೂ ಹಣ ಬರಲಿ ಎಲ್ಲರಿಗೂ ಒಳ್ಳೆಯದಾಗಿ ನಾನು ಇಷ್ಟೇ ಕೇಳ್ಕೊಳ್ಳುವಂಥದ್ದು ಎಲ್ಲರ ಅಕೌಂಟಲ್ಲಿ ಹಣ ಜಮೆ ಆಗ್ತಾ ಇಲ್ಲ ಕೆಲರ ಅಕೌಂಟಲ್ಲಿ ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗಲಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಎಲ್ಲರೂ ಕೂಡ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ತುಂಬ ತುಂಬ ಜನರಿಗೆ ಇದೇ ಒಂದು ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿಲ್ಲ ಮತ್ತು ನೀವು ಅಪ್ಡೇಟನ್ನು ಪಡ್ಕೊಳ್ತಾ ಇಲ್ಲ ಹಾಗಾಗಿ ಅಪ್ಡೇಟನ್ನು ಪಡ್ಕೊಳ್ಳಿ ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಲಿ ಎಲ್ರಿಗೂ ಒಳ್ಳೇದಾಗಲಿ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ ಎಲ್ಲರೂ ಕೂಡ ಈ ಕೆ ವೈಸಿನ ಒಂದು ಮಾಡ್ಕೊಳ್ಳಿ ನಾನು ಪ್ರತಿ ಸಾರಿ ಹೇಳ್ತೀನಿ ಕೆಲವರಿಗೆ ಕೇಳಲ್ಲ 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 ನಾನು ಎಷ್ಟೇ ಹೇಳಿದರೂ ಕೇಳಲ್ಲ ಈ ಕೆ ವೈ ಸಿ ಮಾಡಿ ಇ ಕೆ ವೈ ಸಿ ಮಾಡಿ ಇ ಕೆ ವೈ ಸಿ ಮಾಡಿ ಅಂತ ಯಾರೂ ಕೇಳಲ್ಲ ಯಾರೂ ಕೇಳಲ್ಲ ನಾನು ಪ್ರ ಪ್ರತಿ ಸಾರಿ ಹೇಳ್ತೀನಿ ಎಷ್ಟು ಜನರಿಗೆ ನಾನು ಹೇಳ್ತೀನಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಸಬ್ಸ್ಕ್ರೈಬರ್ಸ್ಗಂತೂ ನಾನು ಹೇಳೇ ಹೇಳ್ತೀನಿ ಪ್ರತಿ ಬಾರಿ ಸರ್ ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತಂದ್ರೆ ಅಂದರೆ ನಿಮಗೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ನೀವು ಈ ಕೆ ವೈ ಸಿ ಮಾಡಿ ಫಸ್ಟ್ ಆಫ್ ಆಲ್ ನೀವು ಇ ಕೆ ವೈ ಸಿ ನೀವು ಮಾಡಿಲ್ಲ ಅನ್ನೋದಾದರೆ ನಿಮ್ಮ ಅಕೌಂಟಿಗೆ ನಯ ಪೈಸಾ ಹಣ ಬರೋಲ್ಲ ನಾನು ಹೇಳ್ತಾ ಇದ್ದೀನಿ ಕೆಲವರಿಗೆ ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರೋಲ್ಲ ಬರೋಲ್ಲ ಬರಲ್ಲ ಅಂತ ಆದರೆ ಕೆಲವರು ಕೇಳೋದೇ ಇಲ್ಲ ಇರಲಿ ಇರಲಿ ಬಿಡುಗುರು ಇರಲಿ ಏನಾಗುತ್ತೆ ದೊಡ್ಡ ವಿಚಾರ ಏನಿದೆ ಏನಾಗುತ್ತೆ ನಮಗೆ ಇ ಕೆ ವೈ ಸಿ ಬರ ಇ ಕೆ ವೈ ಸಿ ನಮ್ಗೆ ಮಾಡಿಲ್ಲ ಇ ಕೆ ವೈ ಸಿ ನಮಗೆ ಪ್ರಾಬ್ಲಮ್ ಇಲ್ಲ ಏನೂ ಆಗಲ್ಲ ಅಂತಂದ್ರೆ ಆಯ್ತು ಆಯಿತು ಏನು ಮಾಡೋಕ್ಕಾಗತ್ತೆ ನಾನು ನಾನು ಎಷ್ಟು ಸತಿ ಹೇಳ್ತೀನಿ ಇ ಕೆ ವೈ ಸಿ ಆಗಿ ಅಂದರೆ ಈ ಕೆ ವೈ ಸಿ ಮಾಡ್ಕೊಳ್ಳಿ ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ಬೇಗ ಮಾಡ್ಕೊಳ್ಳಿ ಇ ಕೆ ವೈ ಸಿ ಅಂತ ನಾನು ಹೇಳ್ತಾನೆ ಇರ್ತೀನಿ ಆದರೆ ಕೆಲವರು ಕೇಳೋದಿಲ್ಲ ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ ಈ ಕೆ ವೈಸಿನ ಎಲ್ಲರೂ ಕೂಡ ಕಂಪ್ಲೀಟಾಗಿ ಮಾಡ್ಕೊಳ್ಳಿ ನೀವು ಇ ಕೆ ವೈ ಸಿ ಮಾಡಿಲ್ಲ ಮತ್ತು ನಮಗೆ ಈ ಕೆ ವೈ ಸಿ ಹಣ ಅಂದರೆ ಈ ಇ ಕೆ ವೈ ಸಿ ಪ್ರೊಸೆಸ್ ಆಗಿ ನೀವು ಮಾಡಿಲ್ಲ ನಮಗೆ ಈ ಕೆ ವೈಸಿಯಿಂದನೇ ಹಣ ಬಂದಿಲ್ಲ ಅಂತ ಹೇಳೋ ಹಾಗಿಲ್ಲ ಆಮೇಲೆ ನಾನು ಈಗಲೇ ಏನು ಈಗಲೇ ಹೇಳ್ತಾ ಇದ್ದೀನಿ ಇವಾಗಲೇ ಹೇಳ್ತಾ ಇದ್ದೀನಿ ತುಂಬ ಅಂದರೆ ತುಂಬ ಜನರು ಇ ಕೆ ವೈ ಸಿ ಮಾಡ್ತಾ ಇಲ್ಲ ಇ ಕೆ ಸಿಯನ್ನು ಮಾಡ್ಕೊಳ್ಳಿ ಇ ಕೆ ಸಿಯಿಂದ ತುಂಬ ಅಂದರೆ ತುಂಬ ಜನರಿಗೆ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ ಇ ಕೆ ವೈ ಸಿ ಇಟ್ಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ಅದರೊಟ್ಟಿಗೆ ನಿಮಗೆ ವಿಡಿಯೋವನ್ನು ಕೊನೆವರೆಗೂ ನೋಡಿ ಯಾರೆಲ್ಲ ವಿಡಿಯೋವನ್ನು ಮಧ್ಯದೆಲ್ಲ ಸ್ಕಿಪ್ ಮಾಡಿ ಹೋಗ್ತೀರಾ ನಾನು ಹೇಳ್ತಾ ಇದ್ದೀನಿ ಪ್ರತಿಯೊಬ್ಬರಿಗೂ ತುಂಬ ಅಂದರೆ ತುಂಬ ಜನ ವಿಡಿಯೋವನ್ನು ಸ್ಕಿಪ್ ಮಾಡಿ ಹೋಗ್ತಾ ಇದ್ದೀರ ದಯವಿಟ್ಟು ಆ ರೀತಿ ಮಾಡಬೇಡಿ ಆ್ಯಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ ಆ್ಯಂಡ್ ತುಂಬ ಅಂದರೆ ತುಂಬ ಜನರಿಗೆ ಫುಲ್ ಟೆನ್ಷನ್ ಆಗ್ತಾ ಇರುವಂಥದ್ದು ಈ ಒಂದು ವಿಷಯದಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆ ಹಣ ನಮಗೆ ಬರೋದೇ ಇಲ್ವೋ ನಿಮ್ಮ ಮೇಲೆ ಹಾಗಾಗತ್ತಾ ಮತ್ತೊಂದು ವಿಚಾರ ಆಗುತ್ತೆ ಅಂತ ಏನಿಲ್ಲ ಏನೂ ಆಗಲ್ಲ ನಿಮಗೆ ಖಂಡಿತ ಹೋಗಿ ಹೇಳ್ತೀನಲ್ಲ ಈ ಕೆ ವಹಿಸಿ ನೀವು ಮಾಡ್ಕೊಳ್ಳಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಎಲ್ಲರ ಅಕೌಂಟಿಗೂ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ ಮೊದಲನೇದಾಗಿ ತುಂಬ ಅಂದರೆ ತುಂಬ ಜನ ಇಲ್ಲಿ ನನ್ನ ಒಂದು ವಿಡಿಯೋವನ್ನು ನೋಡೋ ಅಂದರೆ ಯಾರೆಲ್ಲ ನೋಡ್ತೀರ ಅಂಥವರಿಗೆ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ ನೀವು ದಯವಿಟ್ಟು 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 ನಾನು ಪ್ರತಿ ಬಾರಿ ಹೇಳ್ತೀನಿ ಕೆಲವರಿಗೆ ಕೆಲವರು ಕೇಳಲ್ಲ ಅಷ್ಟೇ ಅದು ನಾನು ಏನು ಆಗಲ್ಲ ಯಾಕಪ್ಪ ಅಂತಂದರೆ ಕೆಲವರು ಕೇಳಲ್ಲ ಅಂತಂದ್ರೆ ನಾವು ಏನು ಮಾಡ್ಲಿಕ್ಕಾಗತ್ತೆ ಹೇಳಿ ಹಾಗಾಗಿ ನೀವು ಕೇಳಿ ನಾನು ಹೇಳುವಂಥದ್ದನ್ನು ಒಂದಿಷ್ಟು ಕೆಲಸವನ್ನು ಮಾಡ್ಕೊಳ್ಳಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ಫೋಟೋದಲ್ಲಿ ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ನಾನು ಅದನ್ನೇ ಹೇಳ್ತಾ ಇರುವಂಥದ್ದು ಈ ಕೆ ವೈ ಸಿ ಮಾಡಿ ಅಂತಿ ಪೇ ಮ್ಯಾಪಿಂಗ್ ಮಾಡಿ ಅಂತ ಆದರೆ ಕೆಲವರು ಕೇಳಲ್ಲ ಹಾಗಾಗಿ ಈ ಕೆ ವೈ ಸಿ ಎನ್ ಸಿ ಪೇ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ ಲಕ್ಷ್ಮೀ ಹೆಬ್ಬಳ್ಕರ್ ಅವರಿಗೆ ನಾನು ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಅವರಿಗೆ ಥ್ಯಾಂಕ್ ಯು ಅಂತಲೇ ಹೇಳ್ಬೋದು ಯಾಕಪ್ಪ ಅಂತಂದರೆ ಅವರಿಗೆ ನನ್ನ ಕಡೆಯಿಂದಂತೂ ಥ್ಯಾಂಕ್ ಯು ಯಾಕಪ್ಪ ಅಂತಂದರೆ ಅವರು ಹಣವನ್ನು ಜಮೆ ಮಾಡಿರುವಂಥದ್ದು ನಮಗೆ ತುಂಬ ಖುಷಿ ಇದೆ ಅಂದರೂ ಒಂದೆರಡು ರೂಪಾಯಿ ಅಲ್ಲ ನೀವು ಯೋಚನೆ ಮಾಡಿ ಆಲ್ಮೋಸ್ಟ್ ಏನು ಆಲ್ಮೋಸ್ಟ್ ನಾಲ್ಕು ಸಾವಿರ ರೂಪಾಯಿ ಒಂದು ಜಮಾ ಮಾಡಿದ್ದಾರೆ ಆಲ್ಮೋಸ್ಟ್ ಹಣ ಜಮಾ ಮಾಡಿದ್ದಾರೆ ಆಲ್ಮೋಸ್ಟ್ ಹಣ ಜಮೆ ಆಗಿದೆ ಎಲ್ಲರ ಅಕೌಂಟಿಗೆ ಹಣ ಬಂದಿದೆ ಬಟ್ ಬಟ್ ಇಲ್ಲಿ ಆದರೆ ಇಲ್ಲಿ ಕೆಲವರ ಅಕೌಂಟಿಗೆ ಹಣ ಬಂದಿಲ್ಲ ಅದಕ್ಕೆ ಏನು ಮಾಡಬೇಕಂತ ನಾನು ನಿಮಗೆ ಹೇಳಿದ್ದೀನಿ ಈ ಕೆ ವೈ ಸಿ ಎಂತ ಪೇ ಮ್ಯಾಪಿಂಗ್ ಮಾಡ್ಕೊಳ್ಳಿ ನಿಮ್ಮ ಅಕೌಂಟಿಗೆ ಹಣ ಬಂದಿಲ್ಲ ಅಂತಂದರೆ ಖಂಡಿತವಾಗ್ಲೂ ಹಾಗೆ ಮಾಡ್ಕೊಳ್ಳಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಖಂಡಿತವಾಗ್ಲೂ ಬರುತ್ತೆ ನೀವು ಈ ಇಷ್ಟೇ ಇಷ್ಟೆಲ್ಲ ಕೆಲಸವನ್ನು ಮಾಡ್ತೀರಾ ಅಂತಂದರೆ ಎಲ್ಲರ ಅಕೌಂಟಿಗೆ ಹಣ ಬರತ್ತೆ ಅಂತ ಹೇಳ್ತಾ ಸ್ನೇಹಿತರೆ ಎಲ್ಲರಿಗೂ ಒಳ್ಳೆಯದಾಗಲಿ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಕಮೆಂಟನ್ನು ಮಾಡ್ಕೊಳ್ಳಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ ಪಕ್ಕದಲ್ಲಿ ಬರುವಂಥ ಬೆಲ್ಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ ಎಲ್ಲರಿಗೂ ಹೇಳ್ತಿರುವಂಥದ್ದು ಇಷ್ಟ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ತುಂಬಾ ಅಂದ್ರೆ ತುಂಬಾ ಜನ ಫುಲ್ ಟೆನ್ಶನ್ ಆಗಿಬಿಟ್ಟಿದ್ರೆ ಆ ಟೆನ್ಷನ್ ಬಿಟ್ಬಿಡಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಮೊದಲನೇದಾಗಿ ತುಂಬಾ ಅಂದ್ರೆ ತುಂಬಾ ಜನ ಫುಲ್ ಟೆನ್ಶನ್ ಅದನ್ನ ಬಿಟ್ಬಿಡಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಎಲ್ಲರ ಅಕೌಂಟ್ಗೆ ಹಣ ಬರಬೇಕು ತುಂಬಾ ಅಂದ್ರೆ ತುಂಬಾ ಜನರಿಗೆ ಹಣ ಪಡ್ಕೊಳ್ಳುವಂತದ್ದು ಇಲ್ಲಿ ಆಗ್ತಾ ಇಲ್ಲ ಹಾಗಾಗಿ ಅದನ್ನ ಅದನ್ನ ಏನು ಅಂತಂದ್ರೆ ಆ ತುಂಬಾ ತುಂಬಾ ಜನರಿಗೆ ಹಣ ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ನೀವು ಮಾಡಬೇಕಾಗಿರುವಂಥದ್ದಿಷ್ಟೇ ನಿಮ್ಮ ಬ್ಯಾಂಕ್ ಒಂದ್ ಒಂದ್ಬರಿ ಚೆಕ್ ಮಾಡ್ಕೊಳ್ಳಿ ಸರಿ ಇದೆಯಾ ಸರಿ ಇಲ್ವಾ ಅಥವಾ ಏನು ಪ್ರಾಬ್ಲಮ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ ಆ್ಯಂಡ್ ಕೆಲವರ ಅಕೌಂಟಿಗೆ ಹಣ ಬರ್ತಾ ಇಲ್ಲ ಅದಕ್ಕೆ ನಾನು ಏನೇನು ಮಾಡಬೇಕಂತ ಹೇಳಿದ್ದೀನಿ ಎಲ್ಲರೂ ಕೂಡ ಅದನ್ನು ಮಾಡ್ಕೊಳ್ಳಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಕಾಮೆಂಟನ್ನು ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರ ನೆಕ್ಸ್ಟ್ ಫೋರ್ಲಿ ಎಲ್ಲರಿಗೂ ಟಾಟಾ ಬ ಬಾಯ್